ಇವತ್ತು ನಮ್ಮ ಟರ್ನ್ ಓವರ್ ಪರ್ ಆನಮ್ಮು 70 ಲ್ಯಾಕ್ಸ್ವರೆಗೂ ಇದೆ ಸರ್. ಒಳ್ಳೆ ಟರ್ನ್ ಓವರ್ ಆಗ್ತಾ ಇದೆ. ಕಿಚನಿಂದ ಸ್ಟಾರ್ಟ್ ಮಾಡಿದ ನನ್ನ ಜರ್ನಿ ಇವತ್ತು ಇಂಟರ್ನ್ಯಾಷನಲ್ ಟ್ರೇಡ್ ಫೇರ್ವರೆಗೂ ಬಂದಿದೆ. ಇದು ಮಾಡಿದಷ್ಟು ಒಳ್ಳೆ ಲಾಭ ಇದೆ. ಇವತ್ತು ನಮ್ಮ ಹತ್ರ ಒಂದು ಅರೌಂಡ್ ಒಂದು 69 ಪ್ರಾಡಕ್ಟ್ ಇದೆ. ತುಂಬ ಖುಷಿ ಆಗುತ್ತೆ. ಈ ಒಂದು ಜರ್ನಿ ತುಂಬ ಚೆನ್ನಾಗಿದೆ. ಆ ಒಂದು ವುಮೆನ್ ಎಂಟರ್ಪ್ರಿನರ್ಗೆ ಗೌರ್ಮೆಂಟಿಂದ ಏನು ಸಪೋರ್ಟ್ ಇದೆ, ಅದು ಸೆಂಟ್ರಲ್ ಆಗಿರ್ಬೋದು, ಸ್ಟೇಟ್ ಆಗಿರ್ಬೋದು, ತುಂಬ ಒಳ್ಳೆ ಸಪೋರ್ಟ್ ಕೊಡ್ತಾ ಇದ್ದಾರೆ ಸರ್. ನಾವು ಸಿರಿಧಾನ್ಯದಲ್ಲಿ ಸ್ನ್ಯಾಕ್ಸ್ ಮಾಡ್ತಾ ಇದೀವಿ. ಒಂದು 5 ಥರ ಸ್ನ್ಯಾಕ್ಸ್ ಇರುತ್ತೆ. ನಾವು ಮಿಲೆಟ್ಸ್ ಅಲ್ಲಿ ನೂಡಲ್ಸ್ ಮಾಡಿದ್ವಿ. ರಾಗಿ ಲಡ್ಡು ಸರ್, ರಾಗಿ ಲಡ್ಡು ತಿನ್ನೋದ್ರಿಂದ ಕ್ಯಾಲ್ಸಿಯಂ ಜಾಸ್ತಿ ಆಗುತ್ತೆ. ಮತ್ತೆ ಇದಲ್ದಿರ ಮಲ್ಟಿ ಲಡ್ಡು ಅಂತ ಮಾಡ್ತೀವಿ. ಇದರಲ್ಲಿ ಒಂದು 7-8 ಗ್ರೈನ್ಸ್ ಇರುತ್ತೆ. ಇದು ಡ್ರೈ ಫ್ರೂಟ್ಸ್ ಲಡ್ಡು. ಇದರಲ್ಲೂ ಕೂಡ ಮಿಲೆಟ್ಸ್ ಆಡ್ ಮಾಡ್ತೀವಿ ನಾವು. ಇದರಲ್ಲಿ ಯಾವುದೇ ಥರ ಸಕ್ಕರೆ ಇರಲ್ಲ, ಬೆಲ್ಲ ಇರೋದಿಲ್ಲ. ಮಿಲೆಟ್ ಕುಕ್ಕೀಸ್ ಸರ್. ಮತ್ತೆ ಇದನ್ನ ರಿಪೀಟೆಡ್ ಕಂಪಲ್ಸರಿ ತಿನ್ಲೇಬೇಕು ಅನ್ಕೋತಾರ, ಆ ರೇಂಜ್ ಟೇಸ್ಟ್ ಇದೆ. ನಮ್ಮ ಹತ್ರ 8 ವೆರೈಟೀಸ್ ಕುಕ್ಕೀಸ್ ಇದೆ. 8 ವೆರೈಟೀಸ್ ಕುಕ್ಕೀಸ್ ಅಲ್ಲಿ ಕೂಡ 8 ಗ್ರೈನ್ಸ್ ನಾವು ಆಡ್ ಮಾಡ್ತೀವಿ. ಸೊ ಎಲ್ಲರೂ ಕೂಡ ಸಿರಿಧಾನ್ಯಕ್ಕೆ ಸ್ವಿಚ್ ಆದ್ರೆ ಅವ್ರ ಹೆಲ್ತ್ ಅವ್ರು ಕಾಪಾಡ್ಕೋತಾರೆ ಸರ್. IMR ಅವರು ನಮಗೆ ತುಂಬಾ ಒಳ್ಳೆ ಸಪೋರ್ಟ್ ಕೊಟ್ಟರು. ನಮ್ಮ ಮನೆಗೋಸ್ಕರ ನಾನು ಮಿಲೆಟ್ ಯೂಸ್ ಮಾಡಕ್ ಸ್ಟಾರ್ಟ್ ಮಾಡಿದ್ದು ಸರ್. ಇವತ್ತು ನನ್ನ ಹತ್ರ ಅರೌಂಡ್ ಒಂದು 8 ಜನ ವರ್ಕ್ ಮಾಡ್ತಾರೆ ಸರ್.
ನಾವು ಇಂದು ಅಂತಾರಾಷ್ಟ್ರೀಯ ಸಾವಯವ ಹಾಗೂ ಸಿರಿಧಾನ್ಯ ಮೇಳದಲ್ಲಿದ್ದೀವಿ. ನಮ್ಮ ಜೊತೆಯಲ್ಲಿ ಮಿಸ್ ರೂಪಾ ಅವರಿದ್ದಾರೆ. ಅವರು ವೈಷ್ಣವಿ ಆರ್ಗಾನಿಕ್ಸ್ ಅಂತಂದ್ರೆ ಭಾರತೀಯ ಸಿರಿಧಾನ್ಯ ಸಂಶೋಧನಾ ಸಂಸ್ಥೆಯಲ್ಲಿ ನ್ಯೂಟ್ರಿ ಹಬ್ನಲ್ಲಿ ತರಬೇತಿ ತೆಗೆದುಕೊಂಡು ಒಂದು ತಮ್ಮದೇ ಆದಂತಹ ಸಂಸ್ಥೆಯನ್ನು ಕಟ್ಟಿದ್ದಾರೆ. ಸಿರಿಧಾನ್ಯದಲ್ಲಿ ಕೂಡ ಒಬ್ಬ ಮಹಿಳೆಯನ್ನು ಯಾವ ತೀರಿ ಬೆಳೆಯಬಹುದು ಸಿರಿಧಾನ್ಯದ ಮೌಲ್ಯವರ್ಧನೆ ಜೊತೆ ಜೊತೆಗೆ ಅಂತ ಹೇಳಿ ಅವರು ನಮ್ಮ ಜೊತೆ ಇವತ್ತು ಹಂಚ್ಕೊಳ್ಳೋರಿದ್ದಾರೆ. ಬನ್ನಿ, ಅವರಿಂದನೇ ಕೇಳೋಣ.
ನನ್ನ ಹೆಸರು ರೂಪಾ ಅಂತ, ನಾನು ಬೆಂಗಳೂರಿಂದ ಸರ್. ನಾನೊಂದು ಚಿಕ್ಕದಾಗಿ ಒಂದು ಪ್ರಾಡಕ್ಟಿಂದ ಸ್ಟಾರ್ಟ್ ಮಾಡಿದೆ ಈ ಬಿಸ್ನೆಸ್ಸು. ಇವತ್ತು ನಮ್ಮ ಹತ್ರ ಒಂದು ಅರೌಂಡ್ ಒಂದು 69 ಪ್ರಾಡಕ್ಟ್ ಇದೆ. ಆಲ್ಮೋಸ್ಟ್ ಎಲ್ಲ ಸೆಗ್ಮೆಂಟಲ್ಲಿ ಇದ್ದೀವಿ, ready to eat and ready to cook products. ಇದು ಒಂದು ಹೆಲ್ತ್ ಮಿಕ್ಸರ್. ನಾನು ಸ್ಟಾರ್ಟ್ ಮಾಡಿದ್ದು ಈ ಪ್ರಾಡಕ್ಟಿಂದ. ಆ್ಯಕ್ಚುಲಿ ಈ ಒಂದು ಪ್ರಾಡಕ್ಟಿಂದ ಸ್ಟಾರ್ಟ್ ಮಾಡಿದೆ. ಈ ಪ್ರಾಡಕ್ಟ್ ಸ್ಟಾರ್ಟ್ ಮಾಡಿದಾಗ IMR ಇಂದ ನನಗೆ ಫಂಡ್ ಸಿಗುತ್ತೆ ಅಂತ ಗೊತ್ತಾಯಿತು. ಸೊ ನಾನು ಹೋಗಿ IMR ಅಲ್ಲಿ ಅಪ್ರೋಚ್ ಮಾಡಿದೆ. ನನಗೆ ಫಂಡ್ಸ್ ನಾವು ಮಾಡೋ ಇದೆಲ್ಲ ನೋಡಿ ಫಂಡ್ಸ್ ಸ್ಯಾಂಕ್ಷನ್ ಆಯಿತು. ಒಂದು ಗ್ರ್ಯಾಂಟ್ ಸಿಕ್ತು ನನಗೆ, 21 ಲ್ಯಾಕ್ ಅಷ್ಟು ಗ್ರ್ಯಾಂಟ್ ಸಿಕ್ತು. ಅವ್ರ ಸಪೋರ್ಟಿಂದ ಇವತ್ತೊಂದು ಯೂನಿಟ್ ಮಾಡಿದ್ದೀನಿ. ಆ್ಯಕ್ಚುಲಿ ಕಿಚನಿಂದ ಸ್ಟಾರ್ಟ್ ಮಾಡಿದ ನನ್ನ ಜರ್ನಿ ಇವತ್ತು ಇಂಟರ್ನ್ಯಾಷನಲ್ ಟ್ರೇಡ್ ಫೇರ್ವರೆಗೂ ಬಂದಿದೆ. ಇದೆಲ್ಲ ಕೂಡ IMR team ಅವರು ನಂಗೆ ತುಂಬ ಸಪೋರ್ಟ್ ಮಾಡಿದ್ದಾರೆ. ನಾನು ಒಂದು 6-7 ಜನಕ್ಕೆ ಕೆಲಸ ಕೊಡುವಷ್ಟು ಸ್ಟೇಜ್ಗೆ ನಾನು ಬಂದಿದ್ದೀನಿ. ಸೊ ತುಂಬ ಖುಷಿ ಆಗುತ್ತೆ. ಈ ಒಂದು ಜರ್ನಿ ತುಂಬ ಚೆನ್ನಾಗಿದೆ. ಆ ಒಂದು ವುಮೆನ್ ಎಂಟರ್ಪ್ರಿನರ್ಗೆ ಗೌರ್ಮೆಂಟಿಂದ ಏನು ಸಪೋರ್ಟ್ ಇದೆ, ಅದು ಸೆಂಟ್ರಲ್ ಆಗಿರ್ಬೋದು, ಸ್ಟೇಟ್ ಆಗಿರ್ಬೋದು, ತುಂಬ ಒಳ್ಳೆ ಸಪೋರ್ಟ್ ಕೊಡ್ತಾ ಇದ್ದಾರೆ ಸರ್. ನಾನು ಎಲ್ಲರಿಗೂ ಇದನ್ನು ಮಾಡಲಿಕ್ಕೆ ಸಜೆಸ್ಟ್ ಮಾಡ್ತೀನಿ, ಬಿಸ್ನೆಸ್ ಮಾಡಲಿಕ್ಕೆ. ಓನ್ಲಿ ವೀಟಲ್ಲಿ ಯೂಸ್ ಮಾಡಿದ್ದೀವಿ ಅಂದರೆ ನಮಗೆ ಗ್ಲೂಕೋಸ್ ಲೆವೆಲ್ ತುಂಬ ಇನ್ಕ್ರೀಸ್ ಆಗುತ್ತೆ. ಅದೇ ಈ ಮಲ್ಟಿಗ್ರೈನ್ ಆಟ ಯೂಸ್ ಮಾಡೋದ್ರಿಂದ, ಇದರಲ್ಲಿ ಸಿರಿಧಾನ್ಯ ಎಲ್ಲ ಆ್ಯಡ್ ಮಾಡಿರ್ತೀವಿ, ಯೂಸ್ ಮಾಡೋದ್ರಿಂದ ನಮ್ಮ ಬಾಡಿಲಿ ಗ್ಲೂಕೋಸ್ ಲೆವೆಲ್ಲು ಸ್ಲೋಲಿ ರಿಲೀಸ್ ಆಗುತ್ತೆ. ಸೊ ನಮಗೆ ಹೆಲ್ತ್ಗೆ ತುಂಬ ಬೆನಿಫಿಟ್ ಆಗುತ್ತೆ ಸರ್. ಸರ್, ನಾವು ಸಿರಿಧಾನ್ಯದಲ್ಲಿ ಸ್ನ್ಯಾಕ್ಸ್ ಮಾಡ್ತಾ ಇದೀವಿ. ಒಂದು 5 ಥರ ಸ್ನ್ಯಾಕ್ಸ್ ಇರುತ್ತೆ. ಈಗ ಆ್ಯಕ್ಚುಲಿ ಮಕ್ಕಳಿಗೆ ನಾವು ಸ್ನ್ಯಾಕ್ ಕೊಡ್ಬೇಕಂದ್ರೆ ಇದು ತುಂಬ ಒಳ್ಳೆ ಆಪ್ಷನ್. ಈಗ ಹೊರಗಡೆ ಸಿಗೋ ಸ್ನ್ಯಾಕ್ಸ್ಗೂ ಈ ಸ್ನ್ಯಾಕ್ಸ್ಗೂ ತುಂಬ ಡಿಫ್ರೆನ್ಸ್ ಬರುತ್ತೆ. ಹೆಲ್ತ್ ವೈಸ್ ಇದು ತುಂಬ ನಮಗೆ ಹೆಲ್ಪ್ ಮಾಡುತ್ತೆ, ನಮಗೆ ಪ್ಲಸ್ ಮಕ್ಕಳಿಗೆ. ಹಾಗೆ ಸೇಮ್ ಟೈಮ್ ಸರ್ ನೂಡಲ್ಸ್. ಈಗ ನೂಡಲ್ಸ್ ಅನ್ನೋ ಅಷ್ಟೊತ್ತಿಗೆ ಮೈದಾದಲ್ಲಿ ಮಾಡ್ತೀವಿ. ಈಗ ನೋಡಿ ಸರ್, ನಾವು ಮಿಲೆಟ್ಸಲ್ಲಿ ನೂಡಲ್ಸ್ ಮಾಡಿದ್ವಿ. ಮಿಲೆಟ್ಸ್ ಮತ್ತು ಇದರಲ್ಲಿ ಕೆಲವು ಇಂಗ್ರೀಡಿಯೆಂಟ್ಸ್ ಎಲ್ಲ ಯೂಸ್ ಮಾಡಿರ್ತೀವಿ. ಅಂದರೆ ಮಲ್ಟಿ ಮಿಲೆಟ್ ನೂಡಲ್ಸ್ ಇದು. ಇದರಲ್ಲಿ ಒಂದು 6 ಥರ ಗ್ರೈನ್ಸ್ ಇರುತ್ತೆ, ಅದ್ರಲ್ಲಿ ಮಾಡ್ತಾ ಇದೀವಿ ಸರ್. ಇದು ನೋಡಿ ಲಡ್ಡು, ಇದು ರಾಗಿ ಲಡ್ಡು. ರಾಗಿ ಲಡ್ಡು ಸರ್, ರಾಗಿ ಲಡ್ಡು ತಿನ್ನೋದ್ರಿಂದ ಕ್ಯಾಲ್ಸಿಯಂ ಜಾಸ್ತಿ ಆಗುತ್ತೆ. ಇದ್ರಲ್ಲಿ ಬೆಲ್ಲ ಇರುತ್ತೆ, ಐರನ್ ಚೆನ್ನಾಗಿ ಚೆನ್ನಾಗಿ ಯೂಸ್ ಆಗುತ್ತೆ. ಪ್ಲಸ್ ಸರ್ ಮತ್ತೆ ಇನ್ನ ಕೋಡೋ ಲಡ್ಡು, ಈ ತರ ಲಡ್ಡು ಸರ್, ಕೋಡೋ ಲಡ್ಡು ಇದು ತಿನ್ನೋದ್ರಿಂದ ಕೂಡ ತುಂಬಾ ಹೆಲ್ತ್ ಬೆನಿಫಿಟ್ಸ್ ಇರುತ್ತೆ. ಮತ್ತೆ ಇದಲ್ದಿರ ಮಲ್ಟಿ ಲಡ್ಡು ಅಂತ ಮಾಡ್ತೀವಿ. ಇದರಲ್ಲಿ ಒಂದು 7-8 ಗ್ರೈನ್ಸ್ ಇರುತ್ತೆ. ಇದರಲ್ಲೂ ಅಷ್ಟೇ ಬೆಲ್ಲ ಹಾಕಿರ್ತೀವಿ, ಪ್ಯೂರ್ A2 ಘೀ ತುಪ್ಪ ಇರುತ್ತೆ ಇದರಲ್ಲಿ ಸರ್. ಮತ್ತೆ ಇದು ಡ್ರೈ ಫ್ರೂಟ್ಸ್ ಲಡ್ಡು, ಇದರಲ್ಲೂ ಕೂಡ ಮಿಲೆಟ್ಸ್ ಆಡ್ ಮಾಡ್ತೀವಿ ನಾವು. ಇದರಲ್ಲಿ ಯಾವುದೇ ತರ ಸಕ್ಕರೆ ಇರಲ್ಲ, ಬೆಲ್ಲ ಇರೋದಿಲ್ಲ. ಓನ್ಲಿ ಡ್ರೈ ಫ್ರೂಟ್ಸು, ಮಿಲೆಟ್ಸು ಮತ್ತೆ ಖರ್ಜೂರ ಯೂಸ್ ಮಾಡಿ ಮಾಡುವಂತ ಲಡ್ಡು ಇದು. ಮಿಲೆಟ್ ಕುಕೀಸ್ ಸರ್. ಆಕ್ಚುಲಿ ಇದೊಂದು ನಮ್ಮ ಇದರಲ್ಲಿ ಮಾಸ್ಟರ್ ಅಂತ ಹೇಳ್ಬೇಕು. ನಮ್ಮ ಪ್ರಾಡಕ್ಟ್ಸ್ ಅಲ್ಲಿ ತುಂಬಾ ಒಳ್ಳೆ ಸೇಲ್ ಇದೆ ನಮ್ಗೆ. ತಿಂದವ್ರು ಯಾರು ಕೂಡ ಮತ್ತೆ ಇದನ್ನ ರಿಪೀಟೆಡ್ ಕಂಪಲ್ಸರಿ ತಿನ್ಲೇಬೇಕು ಅನ್ಕೋತಾರ, ಆ ರೇಂಜ್ ಟೇಸ್ಟ್ ಇದೆ. ಇದು ನೋಡಿ ಕೋಡೋ ಕುಕೀಸು. ಇದ್ರ ಜೊತೆಗೆ ನಾವೇನ್ ಮಾಡ್ತಿದೀವಿ, ಪಂಪ್ಕಿನ್ ಸೀಡ್ಸ್ ಹಾಕ್ತಿವಿ. ನಮ್ಮ ಹತ್ರ 8 ವೆರೈಟೀಸ್ ಕುಕೀಸ್ ಇದೆ. 8 ವೆರೈಟೀಸ್ ಕುಕೀಸ್ ಅಲ್ಲಿ ಕೂಡ 8 ಗ್ರೈನ್ಸ್ ನಾವು ಆಡ್ ಮಾಡ್ತೀವಿ, ಅಂದ್ರೆ 8 ಸೀಡ್ಸ್ ಆಡ್ ಮಾಡ್ತೀವಿ. ಒಂದ್ರಲ್ಲಿ ಪಂಪ್ಕಿನ್ ಸೀಡ್ಸ್ ಹಾಕಿ ಆಡ್ ಮಾಡಿರ್ತೀವಿ, ಆ ಜವಾರ್ ಜೊತೆಗೆ ಸನ್ಫ್ಲವರ್ ಸೀಡ್ಸ್ ಆಡ್ ಮಾಡ್ತೀವಿ, ಪರ್ಲ್ ಮಿಲೆಟ್ ಜೊತೆಗೆ ವಾಟರ್ ಮೆಲನ್ ಸೀಡ್ಸ್ ಆಡ್ ಮಾಡ್ತೀವಿ. ಈ ತರ ಇರುತ್ತೆ ಸರ್. ಪ್ರತಿಯೊಂದು ಹೆಲ್ತ್ ನ್ಯೂಟ್ರಿಷನ್ ಹೇಗೆ ನಾವು ಜಾಸ್ತಿ ಮಾಡ್ಬೋದು ಅನ್ನೋದ್ರ ಮೇಲೆ ಫೋಕಸ್ ಮಾಡಿ ಮಾಡ್ತೀವಿ ನಾವೆಲ್ಲ ಪ್ರಾಡಕ್ಟ್ ಕೂಡ. ಇದಕ್ಕೆ ನಮ್ಗೆ ಏನಂದ್ರೆ IMR, ICAR ಈ ತರ ಸಪೋರ್ಟ್ ಚೆನ್ನಾಗಿದೆ. ನ್ಯೂಟ್ರಿಷನ್ ವ್ಯಾಲ್ಯೂ ಕೂಡ ಅವರೇ ನಮ್ಗೆ ಹೇಳ್ಕೊಡ್ತಾರೆ. ಸೊ ಒಂದು ಒಳ್ಳೆ ಬೆಸ್ಟ್ ಪ್ರಾಡಕ್ಟ್ನ ನಾವು ರೆಡಿ ಮಾಡ್ಕೊಡ್ತೀವಿ ಸರ್ ಮಾರ್ಕೆಟ್. ಸರ್, ಈ ಪ್ರಾಡಕ್ಟ್ಸ್ನ ಏನಕ್ಕೆ ಯೂಸ್ ಮಾಡಬೇಕು ಅಂತಂದ್ರೆ ಸರ್, ಈಗ ನಾವು ರೈಸ್ ತಿಂದ್ರೆ ಅರೌಂಡ್ 30 ಮಿನಿಟ್ಸ್ ಅಲ್ಲಿ ಬಾಡಿಲಿ ಗ್ಲೂಕೋಸ್ ರಿಲೀಸ್ ಆಗುತ್ತೆ. ಸೇಮ್ ಟೈಮ್ ವೀಟ್ ತಿಂದ್ರೆ 40 ಮಿನಿಟ್ಸ್ ಆಗುತ್ತೆ. ಅದೇ ನಾವು ರಾಗಿ ತಿಂದಿದೀವಿ ಅಂದ್ರೆ 2 ಅವರ್ಸ್ ಆಗುತ್ತೆ ಸರ್, ರಾಗಿ ಜೋಳ ಎಲ್ಲ. ಅದೇ ಲಿಟಿಲ್ ಮಿಲೆಟ್ ಮತ್ತೆ ಬಾರ್ನಿಯಾರ್ಡ್ ಇವೆಲ್ಲ ತಿನ್ನಕ್ ಹೋಗಿದೀವಿ ಅಂದ್ರೆ 4 ಅವರ್ಸ್ ಆಗುತ್ತೆ ಸರ್ ನಮ್ಮ ಬಾಡಿಲಿ ಗ್ಲೂಕೋಸ್ ರಿಲೀಸ್ ಮಾಡ್ಲಿಕ್ಕೆ. ಸೊ ಅದಕ್ಕೆ ನಮ್ಗೆ ಒಂದು ಬೆಸ್ಟ್ ಚಾಯ್ಸ್ ಆಪ್ಷನ್ ಇಲ್ಲ, ನೆಕ್ಸ್ಟ್ ನಮ್ಗೆ ಬೇರೆ ದಾರಿ ಇಲ್ಲ ಅಂದಾಗ ಈ ಫುಡ್ನ ನಾವು ಸೆಲೆಕ್ಟ್ ಮಾಡ್ಕೋಬೇಕು ಸರ್. ಸಿರಿಧಾನ್ಯ ಅಷ್ಟು ಎಫೆಕ್ಟ್ ಮಾಡುತ್ತೆ ಬಾಡಿಗೆ. ಸೊ ಎಲ್ಲರೂ ಕೂಡ ಸಿರಿಧಾನ್ಯಕ್ಕೆ ಸ್ವಿಚ್ ಆದ್ರೆ ಅವ್ರ ಹೆಲ್ತ್ನ ಅವ್ರು ಕಾಪಾಡ್ಕೋತಾರೆ ಸರ್. ನಮ್ಮ ಮನೇಲಿ ನಾವು ಸಿರಿಧಾನ್ಯ ಯೂಸ್ ಮಾಡಿ ಅದ್ರ ಬೆನಿಫಿಟ್ಸ್ ಏನು ಅಂತ ತಿಳ್ಕೊಂಡ್ಮೇಲೆ ಆ ಖಂಡಿತ ಈ ಪ್ರಾಡಕ್ಟ್ ಇದರಲ್ಲಿ ಪ್ರಾಡಕ್ಟ್ಸ್ ಮಾಡಿ ಮಾರ್ಕೆಟ್ಗೆ ಮಾಡ್ಬೇಕಂತ ನಮ್ ಸುತ್ತಲೂ ಇರೋರೇ ಹೇಳ್ತಿದ್ರು ನಮ್ಗೆ. ಸೊ ನಾವು ಅಲ್ಲಿಂದ ಸ್ಟಾರ್ಟ್ ಮಾಡಿದ್ವಿ. ಅಲ್ಲಿಂದ ಸ್ಟಾರ್ಟ್ ಮಾಡಿದ್ಮೇಲೆ ಸ್ಟಾರ್ಟಿಂಗ್ ಸ್ಟಾರ್ಟಿಂಗ್ ಏನ್ ಮಾಡೋದು ಏನು ಅಂತ ನಮ್ಗೆ ಏನು ಗೊತ್ತಿರ್ಲಿಲ್ಲ. ಅದಕ್ಕೆಲ್ಲ ಕೂಡ IMR ಅವರು ನಮ್ಗೆ ತುಂಬಾ ಒಳ್ಳೆ ಸಪೋರ್ಟ್ ಕೊಟ್ಟರು. ಅಲ್ಲಿ ಅವ್ರು ಕೊಟ್ಟ ಟ್ರೈನಿಂಗ್ ಆಗಿರ್ಬೋದು, ಅವರ ಪ್ರಾಡಕ್ಟ್ ಬಗ್ಗೆ ಎಕ್ಸ್ಪ್ಲೈನು, ಪ್ಯಾಕೇಜಿಂಗ್ ಹೇಗೆ ಮಾಡಬೇಕು, ಅದನ್ನ ಬ್ರ್ಯಾಂಡಿಂಗ್ ಹೇಗೆ ಮಾಡಬೇಕು, ಮಾರ್ಕೆಟಿಂಗ್ ಹೇಗೆ ಹೋಗ್ಬೇಕು, ಮಾರ್ಕೆಟಿಂಗ್ ಹೇಗೆ ಅಪ್ರೋಚ್ ಮಾಡಬೇಕು, ಡಿಸ್ಟ್ರಿಬ್ಯೂಟರ್ ಲೆವೆಲಲ್ಲಿ ಹೇಗೆ ತಗೊಂಡು ಹೋಗ್ಬೇಕು, ಡೀಲರ್ ಲೆವೆಲಲ್ಲಿ ಹೇಗೆ ತಗೊಂಡು ಹೋಗ್ಬೇಕು, ಅದನ್ನೆಲ್ಲ ಕೂಡ ನಮಗೆ ಒಳ್ಳೆ ಟ್ರೈನಿಂಗ್ ಕೊಟ್ಟು ನಮ್ಮನ್ನ ಆ ಒಂದು ಸ್ಟೂಡೆಂಟ್ ಆಗಿ ಅವರು ಟ್ರೈನ್ ಮಾಡಿ ಈ ತರ ಇವತ್ತೊಂದು ಇಂಟರ್ನ್ಯಾಷನಲ್ ಟ್ರೇಡ್ ಫೇರ್ ವರೆಗೂ ತಗೊಂಬಂದಿದ್ದಾರೆ. ನಾವು ಬಿಸ್ನೆಸ್ ಸ್ಟಾರ್ಟ್ ಮಾಡಿ ಒಂದು 3 ಇಯರ್ಸ್ ಆಯ್ತು ಸರ್. ಆಕ್ಚುಲಿ ಇದಕ್ಕೆ ಮುಂಚೆ 7 ಇಯರ್ಸ್ ಆಯ್ತು. ಅದಕ್ಕೆ ಮುಂಚೆ ನಮ್ಮ ಹತ್ರ ಓನ್ಲಿ ವೈಟ್ ಲೇಬಲಿಂಗ್ ಇತ್ತು, ನಮ್ಮ ಓನ್ ಬ್ರ್ಯಾಂಡಿಂಗ್ ಏನಿರಲಿಲ್ಲ. ಆಮೇಲೆ ಬರ್ತಾ ಬರ್ತಾ ಸ್ವಲ್ಪ ಅದೇ IMR ಇಂದ ನಮ್ಗೆ ಟ್ರೈನಿಂಗ್ ಸಿಕ್ತು, ನಾವು ಲೇಬಲಿಂಗ್ ಮಾಡ್ಕೊಂಬಂದ್ವಿ. ಲೇಬಲಿಂಗ್ ಮಾಡ್ಕೊಂಬಂದ್ರೆ ಇವತ್ತು ನಮ್ಮ ಟರ್ನ್ ಓವರ್ ಪರ್ ಆನಮ್ಮು 70 ಲ್ಯಾಕ್ಸ್ವರೆಗೂ ಇದೆ ಸರ್. ಒಳ್ಳೆ ಟರ್ನ್ ಓವರ್ ಆಗ್ತಾ ಇದೆ. ಸ್ಟಾರ್ಟಿಂಗ್ ನಮ್ದು ಆ್ಯಕ್ಚುಲಿ ಪರ್ ಆನಮ್ 10 ಲ್ಯಾಕ್ಸ್ ಕೂಡ ಇರಲಿಲ್ಲ. ಈಗ ಈ ಮಟ್ಟಕ್ಕೆ ಒಂದು ಸ್ವಲ್ಪ ಇದಾಗಿದೆ ಸರ್, ಬೆಳೆದಿದೆ ನಮ್ಮದು ಪ್ರಾಡಕ್ಟ್ಸ್ ಎಲ್ಲ ಕೂಡ. ಆ್ಯಕ್ಚುಲಿ ಸರ್, ನಾವು ಸ್ಟಾರ್ಟ್ ಮಾಡಿದ್ದು ಒಂದೇ ಪ್ರಾಡಕ್ಟಿಂದ ಇವತ್ತು 69 ಪ್ರಾಡಕ್ಟ್ಸ್ ಆಗಿದೆ. ಅದರಲ್ಲೂ ಕೂಡ ಕೆಲವು ಪರ್ಟಿಕ್ಯುಲರ್ ಪ್ರಾಡಕ್ಟ್ಸ್ ಇದೆ, ಅದು ತುಂಬ ಫಾಸ್ಟ್ ಮೂವಿಂಗ್ ಆಗುತ್ತೆ. ಸ್ಟಾರ್ಟಿಂಗ್ ತುಂಬ ಸ್ಟ್ರಗಲ್ ಪಟ್ಟಿದ್ವಿ, ಈಗ ಎಲ್ಲ ಕೂಡ ಒಂದು ಸ್ಟೇಜಿಗೆ ಬಂದು ನಿಂತಿದೆ. ಈಗ ಅರೌಂಡ್ ಸೇಲ್ಸ್ ಕೂಡ ತುಂಬ, ಯಾವ ಶಾಪಲ್ಲಿ ಇಟ್ಟರು ಒಂದು 40 ಡೇಸ್ ಕೂಡ ನಮ್ಮ ಪ್ರಾಡಕ್ಟ್ ಶಾಪಲ್ಲಿ ನಿಲ್ಲೋದಿಲ್ಲ. ಒನ್ ಮಂತ್ ಒಳಗೆ ಎಲ್ಲ ಖಾಲಿ ಆಗ್ಬಿಡುತ್ತೆ. ಸೊ ರಿಪೀಟೆಡ್ ರಿಪೀಟೆಡ್ ಆರ್ಡರ್ಸ್ ತುಂಬ ಚೆನ್ನಾಗಿ ಬರ್ತಾ ಇದೆ ಸರ್. ಇನ್ನೊಂದೇನೆಂದ್ರೆ ಜನರಲ್ಲಿ ಕೂಡ ತುಂಬ ಅವೇರ್ನೆಸ್ ಚೆನ್ನಾಗಿ ಬಂದಿದೆ ಹೆಲ್ತ್ ಮೇಲೆ. ಸೊ ಹಂಗಾಗಿ ಯಾವುದು ಹೆಲ್ತ್ ಒಳ್ಳೇದು ಅನ್ನೋ ಪ್ರಾಡಕ್ಟ್ ಬೇಕು ಅನ್ನೋದು ಚೂಸ್ ಮಾಡ್ಕೊಳ್ಳೋದು ಜನರಲ್ಲಿ ಕೂಡ ತುಂಬ ನಾಲೆಜ್ ಬೆಳೆದಿದೆ ಸರ್. ಅದು ನಮಗೆ ಈ ಥರ ಪ್ರಾಡಕ್ಟ್ಸ್ ಮಾಡೋಕ್ಕೆ ಒಂದು ಸ್ವಲ್ಪ ಪ್ರೋತ್ಸಾಹ ಕೊಡುತ್ತೆ ನಮಗೆ ಸರ್. ನಾವು ಪರ್ ಡೇಗೆ ಒಂದು ಅರೌಂಡ್ ಒಂದು 100 ಕೆಜಿವರೆಗೂ ನಾವು ಕುಕ್ಕೀಸ್ ಮಾಡ್ತೀವಿ. ಲಡ್ಡೂಸು ಎಲ್ಲ ಸೇರಿದ್ರೆ ಅರೌಂಡ್ ಸರ್ ಒಂದು 300 ಕೆಜಿವರೆಗೂ ನಮ್ಮದು ಪ್ರಾಡಕ್ಟ್ಸ್ ಎಲ್ಲ ಪ್ರಾಡಕ್ಟ್ಸ್ ಸೇರಿ ಇದಾಗುತ್ತೆ ಪರ್ ಡೇಗೆ. ಮತ್ತೆ ಆ್ಯಕ್ಚುಲಿ ನಾವು ಸರ್ ಆನ್ಲೈನ್ ಮೂಲಕ ತುಂಬ ಸೇಲ್ ಮಾಡ್ತೀವಿ. ಅದಲ್ದಿರ ಆಫ್ಲೈನ್ ಸ್ಟೋರ್ಸಲ್ಲಿ ಮಾಡ್ತೀವಿ. ನಾವು ಪಾರ್ಕ್ಗಳ ಹತ್ರ ಸ್ಟಾಲ್ಸ್ ಹಾಕ್ತೀವಿ ನಮ್ಮದೇ. ಆ ಸ್ಟಾಲ್ಸಲ್ಲಿ ಅಲ್ಲಿ ನಾವು ಅವೇರ್ನೆಸ್ ಪ್ರೋಗ್ರಾಮ್ಸ್ ಅಂತ ಮಾಡ್ತೀವಿ. ಈ ಥರ ಮೇಳಗಳಲ್ಲಿ ಪ್ರಾಡಕ್ಟ್ಸ್ನ ಡಿಸ್ಪ್ಲೇ ಮಾಡ್ತೀವಿ. ಸೊ ಅಲ್ಲಿಂದ ಕೂಡ ಒಳ್ಳೆ ಸೇಲ್ಸ್ ಬರುತ್ತೆ, ಲೀಡ್ಸ್ ಬರುತ್ತೆ. ಅದಲ್ದಿರ ಎಕ್ಸ್ಪೋರ್ಟ್ಸ್ ಕೂಡ ಕೇಳ್ತಾ ಇದ್ದಾರೆ ಈಗ ಎಕ್ಸ್ಪೋರ್ಟ್ಗೋಸ್ಕರ ಕೂಡ. ಸೊ ಅದ್ರ ಕಡೆ ಕೂಡ ಗಮನ ಕೊಡ್ತಾ ಇದೀವಿ. ಆ ಥರ ನಮ್ಮದು ಸೇಲ್ಸ್ ಹೋಗ್ತಾ ಇದೆ ಸರ್. ಅಮೆಝಾನ್ ಆಗಿರ್ಬೋದು, ಫ್ಲಿಪ್ಕಾರ್ಟ್ ಆಗಿರ್ಬೋದು, ಈ ಕಡೆಯಿಂದ ತುಂಬ ಒಳ್ಳೆ ಸೇಲ್ಸ್ ಬರ್ತಾ ಇದೆ ಸರ್. ಸರ್, ಆ್ಯಕ್ಚುಲಿ ನಾವು ರಾಗಿ ಎಲ್ಲ ಕೂಡ ಪ್ರೊಕ್ಯೂರ್ ಮಾಡೋದು ರೈತರಿಂದ ಮಾಡ್ತೀವಿ ಸರ್. ಆಲ್ಮೋಸ್ಟ್ ಒಂದು ಮೂರು ಡಿಸ್ಟಿಕ್ ರೈತರಿಂದ ನಾವು ರಾಗಿ ಎಲ್ಲ ಪ್ರೊಕ್ಯೂರ್ ಮಾಡ್ತೀವಿ. ಇದು ರಾಗಿ ಲಡ್ಡು ಸರ್. ಇದು ನವಣೆ ಲಡ್ಡು ಸರ್. ನವಣೆ ಲಡ್ಡು ಸರ್. ಇದು ಬಂದ್ಬಿಟ್ಟು ಸರ್, ಇದು B12 rich ಇರುತ್ತೆ ಇದರಲ್ಲಿ, ಈ ನವಣೆ ಲಡ್ಡು ತಿನ್ನೋದ್ರಿಂದ ಸರ್. ಇದು flax seed laddu. Flax seed laddu omega rich ಇರುತ್ತೆ ಸರ್. ಇದನ್ನ ಯೂಸ್ ಮಾಡೋದ್ರಿಂದ ನಮ್ಮ ಬಾಡಿಗೆ ಒಮೆಗಾ ಸಿಗುತ್ತೆ ಸರ್. ಮತ್ತೆ ಇದು ಕೋಡೋ ಲಡ್ಡು ಸರ್. ಕೋಡೋ ಲಡ್ಡುಯಿಂದ ಐರನ್ ಚೆನ್ನಾಗಿ ಬರುತ್ತೆ ಸರ್. ಇದು ಬ್ಲ್ಯಾಕ್ ತಿಲ್ ಲಡ್ಡು. ಬ್ಲ್ಯಾಕ್ ತಿಲ್ ಲಡ್ಡು ಅಂದ್ರೆ, ತಿಲ್ ಅಂದ್ರೆ ಗೊತ್ತಿರ್ಬೋದು, ಕ್ಯಾಲ್ಸಿಯಂ ರಿಚ್ ಅಂತ. ಸೊ ಇದು ಬ್ಲ್ಯಾಕ್ ತಿಲ್ ಲಡ್ಡು ಸರ್. ಇದಲ್ದಿರ ಇದು peanut laddu sir. Peanut laddu sir. ಇದರಿಂದ ನಮಗೆ ಒಳ್ಳೆ ಕ್ಯಾಲ್ಸಿಯಂ ಸಿಗುತ್ತೆ, ಒಳ್ಳೆ ಗುಡ್ ಫ್ಯಾಟ್ ಸಿಗುತ್ತೆ ಸರ್. ಇದಲ್ದಿರ ಡ್ರೈ ಫ್ರೂಟ್ಸ್ ಲಡ್ಡು ಸರ್. ಈ ಡ್ರೈ ಫ್ರೂಟ್ಸ್ ಲಡ್ಡು ಬಂದ್ಬಿಟ್ಟು ನಾವು ಆಕ್ಚುಲಿ ಸರ್, ಇದರಲ್ಲಿ ಯಾವುದೇ ತರ ಶುಗರ್ ಇರಲ್ಲ, ಜಾಗ್ರಿ ಇರಲ್ಲ ಸರ್. ಇದು ಓನ್ಲಿ ಡೇಟ್ಸ್ ಅಲ್ಲಿ ಮಾಡ್ತೀವಿ. ಡೇಟ್ಸು, ಕೆಲವು ಸೀಡ್ಸ್ ಹಾಕ್ತೀವಿ, ಅಂದ್ರೆ pumpkin seeds, watermelon seeds, ಬಾದಾಮ್, ಗೋಡಂಬಿ ಈ ತರ ಸರ್. ಇದು ಒಂಥರ ಎನರ್ಜಿಗೋಸ್ಕರ ತುಂಬಾ ಯೂಸ್ಫುಲ್ ಆಗತ್ತೆ ಇದು ಸರ್. ಇದು ಕುಕೀಸ್ ಸರ್. ಇದರಲ್ಲಿ ಕೂಡ 8 ವೆರೈಟೀಸ್ ಇದೆ. ಇದು ಕೊಡೋ ಕುಕೀಸ್, ಇದು ಬಾರ್ನಿಯಾರ್ಡ್ ಕುಕೀಸ್ ಸರ್. ಇದು ಬಂದು ಸಜ್ಜೆ ಕುಕೀಸ್. ಇದರಲ್ಲಿ ಬಂದು ವಾಟರ್ ಮೆಲನ್ ಸೀಡ್ಸ್ ಹಾಕ್ತೀವಿ ಸರ್ ನಾವು. ಈ ಕುಕೀಸಲ್ಲಿ ವಾಟರ್ ಮೆಲನ್ ಸೀಡ್ಸ್ ಇರುತ್ತೆ. ಇದು ಲಿಟಿಲ್ ಮಿಲೆಟ್ಸ್ ಕುಕೀಸ್. ಇದರಲ್ಲಿ ಪಂಪ್ಕಿನ್ ಸೀಡ್ಸ್ ಇರುತ್ತೆ. ಮತ್ತೆ ಇದು ಮೇಡಮ್, ಇದು ಮಲ್ಟಿ ಮಿಲೆಟ್ ಕುಕೀಸ್. ಇದ್ರ ಜೊತೆ ನಾವು ಫ್ಲಾಕ್ಸ್ ಸೀಡ್ಸ್ ಹಾಕ್ತೀವಿ ಸರ್.
ಇದು ರಾಗಿ ಕುಕೀಸ್, ಇದ್ರ ಜೊತೆ ಬಾದಾಮ್ ಆ್ಯಡ್ ಮಾಡ್ತೀವಿ ಈ ಥರ ಸರ್. ಮತ್ತೆ ಇದರಲ್ಲಿ ಯಾವುದೇ ಥರ ನಾವು ಫ್ಯಾಟ್ ಹಾಕೋದಿಲ್ಲ. ಫ್ಯಾಟ್ ಮೀನ್ಸ್ ವನಸ್ಪತಿ ಹಾಕಿ ಮಾಡೋದಿಲ್ಲ. ನಮ್ಮ ಹತ್ರ ಇರೋ ಕುಕೀಸಲ್ಲಿ ಓನ್ಲಿ ಗೀಯಲ್ಲಿ ಮಾಡ್ತೀವಿ, ಗೀಯಲ್ಲಿ ಮಾಡ್ತೀವಿ. ನೋ ಮೈದಾ, ನೋ ಶುಗರ್ಸ್, ಆ ಥರ ನಾವು ಈ ಪ್ರಾಡಕ್ಟ್ಸ್ನ ರೆಡಿ ಮಾಡ್ತೀವಿ. ಹೌಸ್ ವೈಫಿಂದ ಹಿಡಿದು ಇಲ್ಲಿವರೆಗೂ ಜರ್ನಿ ಅಂದರೆ ತಮಾಷೆ ಅಲ್ಲ ಸರ್. ತುಂಬ ಎಫರ್ಟ್ ಹಾಕಿದ್ವಿ. ಎಫರ್ಟ್ ಹಾಕಿದ್ರೆ ಖಂಡಿತ ಒಂದು ಒಳ್ಳೆ ಗುರಿ ಅನ್ನೋದು ನಾವು ತಲುಪ್ಬೋದು ಸರ್. ಇದು ಮಾಡಿದಷ್ಟು ಒಳ್ಳೆ ಲಾಭ ಇದೆ. ಇನ್ನೊಂದೇನೆಂದರೆ ಒಂದು ಒಳ್ಳೆ ಪ್ರಾಡಕ್ಟ್ ಜನರಿಗೆ ಕೊಡ್ತಾ ಇದೀವಿ. ಅದರಿಂದ ಅವ್ರಿಗೆ ಹೆಲ್ತ್ಗೆ ಏನು ಒಳ್ಳೆ ಇದು ಬರುತ್ತೆ, ರೆಸ್ಪಾನ್ಸ್ ಬರುತ್ತೆ. ಸೇಮ್ ಟೈಮ್ ನಮಗೆ ಅರ್ನಿಂಗಲ್ಲೂ ನಮಗೂ ಚೆನ್ನಾಗಿ ಆಗುತ್ತೆ ಸರ್.